ಮೆದ್ದದ ಬತ್ತನ ಪಂಡ ಏನು ಕಂಗುದ ಮರಕ್ ಬರ್ತೀಯ ಬರ್ತು ಬಂದಾಗ ಅವು ಪೂರ ಬರ್ತಾರಾಗಿ ಹಂಗದು ತಿರ್ತು ಹೋಯ್ತು.
ಈಗ ನಿರ್ಜನ ಪ್ರದೇಶದಾದ್ರೆ ನನ್ನ ಅಪ್ಪನ ಇವಾಗ ಇರ್ತಿದ್ದ. ಕಂಬಳದಂಡೆ ಎನ್ನುವ ಜಾಗದಲ್ಲಿ ಒಂದು ನಾಯಿ ಮರಿಯನ್ನು ಕೊಂಡೋಗಿದೆ. ಹುಲಿದು ಸಮಸ್ಯೆ ಉಂಟು, ಚಿರತೆದ ಸಮಸ್ಯೆ ಉಂಟು, ಆಯ್ತಾ, ಕಾಡುಗೋಣದ ಸಮಸ್ಯೆ ಉಂಟು, ಮಂಗಗಳ ಸಮಸ್ಯೆ ಉಂಟು, ನವಿಲಿನ ಸಮಸ್ಯೆ ಉಂಟು, ಹೌದಲ್ಲ? ಇವಾಗ ಇಷ್ಟು ಸಮಸ್ಯೆ ಇದ್ರೂ ಇಲಾಖೆ ಗೊತ್ತಿರ್ತದೆ, ಯಾಕೆ ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇಲ್ಲ? ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ, ಭಾರಿ ಕಷ್ಟದಲ್ಲಿ ಜನರು ಓಡಾಡುವಂಥದ್ದು.
ನಡ ಗ್ರಾಮದ ಕನ್ಯಾಡಿ ಫಸ್ಟ್ ಎಂಬಲ್ಲಿ ಮಂಜಪ್ಪ ನಾಯ್ಕ ಅವರ ಮೇಲೆ ಚಿರತೆ ದಾಳಿ ಮಾಡಿರುವಂತಹ ಘಟನೆ ಇವತ್ತು ಬೆಳಗ್ಗೆ ಆಗಿರುವಂತದ್ದು, ಬೆಳಗ್ಗೆ ಜಾವ 9 ಗಂಟೆಗೆ. ಅಲ್ಲಿ ಏನಾಯ್ತು, ಅವರು ಯಾಕೆ ಹೊರಗೆ ಹೋಗಿದ್ರು, ಅಲ್ಲಿ ಚಿರತೆ ಎಲ್ಲಿ ಕಂಡು ಬಂತು, ಯಾವಾಗ ಅವರಿಗೆ ಅಟ್ಯಾಕ್ ಮಾಡ್ತು, ಇದ್ರ ಬಗ್ಗೆ ಮಾತಾಡಕ್ಕೆ ಸಾಕ್ಷಿಯಾಗಿರುವಂತಹ ಮಂಜಪ್ಪ ನಾಯ್ಕ ಈಗ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ದಾಖಲಾಗಿದ್ದಾರೆ. ಅವರಿಗೆ ಚಿಕಿತ್ಸೆ ಕೂಡ ಆಗ್ತಾ ಇದೆ. ಬೆಳ್ತಂಗಡಿಯ ತಾಲೂಕು ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ನೋಡ್ಬೋದು, ಕಾಲಿಗೆ ಬ್ಯಾಂಡೇಜ್ ಕೂಡ ಹಾಕಲಾಗಿದೆ, ಚಿಕಿತ್ಸೆ ಕೂಡ ಆಗ್ತಾ ಇದೆ. ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ. ಆಕ್ಚುಲಿ ಏನಾಯ್ತು ಇವತ್ತು ಬೆಳಗ್ಗೆ? ಅವರು ನಿಜಕ್ಕೂ ಕೂಡ ಅಲ್ಲಿ ಚಿರತೆ ದಾಳಿ ಅವರಿಗೆ ಗೊತ್ತಿತ್ತ? ಚಿರತೆ ಇತ್ತು ಅಂತ ಗೊತ್ತಿತ್ತ? ಆ ಊರಲ್ಲಿ ಗೊತ್ತಿದ್ದು ಏನಾದ್ರು ಅವರು ಬೇರೆ ಕೆಲಸಕ್ಕೋಸ್ಕರ ಹೊರಗಡೆ ಹೋದ್ರೆ ಕೇಳ್ಕೊಂಡು ಬರೋಣ. ಮಂಜಪ್ಪ ನಾಯ್ಕರೇ, ಈರು ಇನಿ ಇರೆ ಒಂಜಿ ಚಿರತೆ ದಾಳಿ ಆಂಡತೆ, ಆಕ್ಚುಲಿ ಎಂಚಿನ ಆಂಡ? ಈರು ಏತ್ ಗಂಟೆಗೆ ಪಿದೈ ಬತ್ತಾರೆ, ಒಂಚಿ ಪೋದಿತ್ತರು, ಚಿರತೆ ವಾ ಟೈಮ್ಗೆ ಈರ ಎದುರು ಬತ್ತನೆ, ಎಂಚ?
ಏನು ಜೊತೆಗೊಲ್ಲ ಹೊತ್ತು ಈ ಜಾಲದ ಬರಿಟೆ ತಿರ್ತು ಜಪ್ಪನಾಗ ಎಂಗ ಅವು ಮೆದ್ದನು ಚಿರತೆ ಬತ್ತುಂಡು. ಏನು ಬತ್ತನ ಮೆದ್ದನು ಬತ್ತನ ಪಂಡ ಏನು ಕಂಗುದ ಮರಕ್ ಬರ್ತೀಯ. ಬರ್ತು ಬಂದಾಗ ಅವು ಪೂರ ಬರ್ತಾರಾಗಿ ಹಂಗಿಡ್ದು ತಿರ್ತು ಹೋಯ್ತು ಬಂದು ಏನು ಬೊಬ್ಬೆ ಪಾಡಿಯೆ, ಬೊಬ್ಬೆ ಪಾಡ್ನಾಗ ಬಲ್ತಿನವು.
ಓಕೆ, ಇಲ್ಲಡ್ ಏರ್ಲ ಇಜ್ಜಂಡ?
ಇಲ್ಲಲ್ಲಿ ಇತ್ತೀರು, ಅವು ಜೋಕುಲು ಹತ್ರ ಇತ್ತಿನ ಮಲ್ಲಕುಲು ಇಜ್ಜಾಂಡ. ಅವು ಬಲ್ತಿನಿ ಏನು ಮುಂಚೆ ಇಲ್ಲಡೆ ಪಾರ್ವತಿ.
ಚಿರತೆ ಪಂಡ ಇರೆಗ್ ಅವು ಕಿನ್ನಿ ಚಿರತೆ ಲೆಕ್ಕ ಇತ್ತನ ಅಥವಾ ಮಲ್ಲ ಚಿರತೆನೆ?
ಮಲ್ಲ ಚಿರತೆ.
ಮಲ್ಲ ಚಿರತೆ.
ಮಲ್ಲವು.
ನೆರ್ದುಮ್ಮು ನಿಕ್ಲೆ ಗೊತ್ತಿತ್ತಲ ನಿಕ್ಲೆ ಒಂಜಿ ಊರುಡು ಚಿರತೆ ಉಂಡು ಪಂದು?
ಚಿರತೆ ಉಂಡು ಗೊತ್ತುಂಡು, ಅಂಡ ಅಲ್ಪ ಅಲ್ಪ ಬೊಲ್ಪು ಉಂಡು ಎಂಕ್ಲೆ ಗೊತ್ತಿಜ್ಜಿ. ಅಂಚ.
ನೆರ್ದುಂಬು ನಿಕ್ಲು ಅಲ್ಪ ತೂತರ ಚಿರತೆ ಏರಳ ತೂತೆರ ಅಲ್ಪ ಇತ್ತಿನಂಚಿನ?
ತೂತೇರು.
ಮಸ್ತ್ ತೂತೇರು.
ತೂತೇರು.
ನಿಕ್ಲು ನಿಕ್ಲೆಗ್ ಅರಣ್ಯ ಇಲಾಖೆ ದಾಲ ಪಂತಿಜರ ಇಂಚ ನಮ್ಮ ಊರು ಒಂಜಿ ಚಿರತೆ ಉಂಡು, ಇಂಚ ಇಂಚ ಸಮಸ್ಯೆ ಉಂಡು ಪಂದ್ ಪಂತಿಜರ ಏರೆಗ್ಲ?
ಎಂಕುಲು ಪಂತಿಜಿ, ಬೊಕ್ಕ ಬಾಕಿ ಏರ್ಲ ಪಂತೆರ ಎಂಕ್ ಗೊತ್ತಿಜ್ಜಿ, ಗೊತ್ತಿಜ್ಜಿ.
ಓಕೆ, ಇರೆಗ್ ಕಾರ್ಗ್ ಅಟ್ಯಾಕ್ ಪಂಡ ಇರ್ ಅರ್ಧ ಬರ್ತನಗನೆ ಚಿರತೆ ಇರ ಪತ್ತು ಒಯ್ತಿನಿಯಾ?
ಪತ್ತು ಪಾರ್ ಪತ್ತು ಹೋಯ್ತದೆ, ಕಾರ್ ಪತ್ತು ಒಯ್ತು ತೀರ್ಥ ಪಡ್ದು ಏನ್ ಬೊಬ್ಬೆ ಪಾಡಿಯೆ, ಅವು ಬಲ್ತಿನಿ.
ಇತ್ತೆ ಎಂಚ ಇರ ಪೊಟ್ಟದ ಮಾಸ ಪೋತುಂಡ?
ಅವು ರಡ್ಡು ಕೊಡ್ಲ ಒಟ್ಟೆ ಆತನ.
ಅಗಿದು ಬತ್ತನವು.
ಅಗಿದು ಅಂಚ.
ಈ ಕಲ್ಕನಗ ಬಲ್ತನವು ಪೋಡಿದ್.
ಬಲ್ತಿನ ಬೊಬ್ಬೆ ಪಾಡಿಯೆ.
ಇನಿ ಕಾಂಡೆ ತಕ್ಷಣ ಇರು ಬೊಕ ಏರ್ ಬತ್ತೀರಾ ಈರ್ನ ಒಂದು ಬೂರ್ನಗ ಏನಾರ ಬತ್ತೀರಾ?
ಬತ್ತೇರು, ಮುಲ್ಪ ಜವಣೇರು ಉಲ್ಲೆರ್, ಪಿದಾಯಿ ಉಲ್ಲೆರ್.
ಬಸ್
ಪೋತುಂಡು, ನೆತ್ತೆರ್ ಪೋತುಂಡು.
ಇದೀಗ ಮಂಜಪ್ಪ ನಾಯ್ಕ ಅವರ ಮಗ ಪ್ರಭಾಕರ್ ನಾಯ್ಕ್ ಇದ್ದಾರೆ. ಸರ್ ನಮಸ್ತೆ. ಈಗ ಅವರು ನಮ್ಗೆ ಎಲ್ಲ ಇನ್ಸಿಡೆಂಟ್ ಹೇಳಿದ್ರು, ಏನಾಯ್ತು ಬೆಳಗ್ಗೆ ಹೊರಗೆ ಹೋದಾಗ ಚಿರತೆ ಬಂತು, ನೋಡಿದ ತಕ್ಷಣ ಭಯದಿಂದ ನಾನು ಅಡಿಕೆ ಮರ ಹತ್ತದೆ ಎಳೀತು ಅಂತ. ಆಕ್ಚುಲಿ ಅವ್ರು ಹೇಳಿದ್ರು ಈ ಹಿಂದೆ ಗೊತ್ತಿತ್ತು ನಮ್ಗೆ ಅಲ್ಲಿ ಚಿರತೆ ಇದೆ ಅಂತ. ಸೊ ನಿಮ್ಗೂ ಕೂಡ ಗೊತ್ತಿರುತ್ತೆ ಊರವರಾಗಿ, ಇದ್ರ ಬಗ್ಗೆ ನೀವು ಯಾರಿಗೂ ದೂರು ಕೊಟ್ಟಿಲ್ವಾ ಹೇಗೆ?
ನೋಡಿ, ಇದು ಇವತ್ತಿನ ನಿನ್ನೆ ಸಮಸ್ಯೆ ಅಲ್ಲ ಇದು. ಇದು ನನಗೆ ಇವಾಗ ಒಂದು 40 ವರ್ಷ, 40 ವರ್ಷದಿಂದ ಇದು ಈ ಸಮಸ್ಯೆ ಇದೆ ಇಲ್ಲಿ. ಇವತ್ತು ನಿನ್ನೆದೆಲ್ಲ ಸಮಸ್ಯೆ ಅಲ್ಲ. ಇವಾಗ ಇವತ್ತು ಬೆಳಿಗ್ಗೆ ಏನಾದ ಆಗಿದೆ ಅಂದ್ರೆ, ನಿನ್ನೆ ರಾತ್ರಿ 2:30 ಗಂಟೆಯಿಂದ ಇವತ್ತು ಬೆಳಿಗ್ಗೆ ತನಕ ಅದು ಉಪದ್ರ ಮಾಡ್ತಿತ್ತು. ನಾವು ಹೊರಗೆ ಬರಲಿಲ್ಲ. ಮೊನ್ನೆ ಅಲ್ಲಿ ಕಂಬಳದಡ್ಡೆ ಎನ್ನುವ ಜಾಗದಲ್ಲಿ ಒಂದು ನಾಯಿ ಮರಿಯನ್ನು ಕೊಂಡೋಗಿದೆ. ಒಂದು ತಿಂಗಳ ಹಿಂದ್ಗಡೆ ನಮ್ಮ ತೆಕೊಂಡ ಜಾಗದಲ್ಲಿ ಹಗಲೊತ್ತು, ಹಗಲೊತ್ತು ಅಂದ್ರೆ 4 ಗಂಟೆ ಸಂಜೆಗೆ ಬಂದು ನಿಂತು ನೋಡ್ತಾ ಇತ್ತು. ನಾವು ಡಿಪಾರ್ಟ್ಮೆಂಟ್ಗೆ ಇದರ ಬಗ್ಗೆ ಸ್ಪಷ್ಟತೆ ಪ್ರತಿ ಗ್ರಾಮ ಸಭೆಯಲ್ಲಿ ನಾವು ಹೇಳಿದ್ದೇವೆ ಮತ್ತು ಅವರು ಸಿಕ್ಕಿದಾಗ ನಾವು ಹೇಳಿರ್ತೇವೆ. ಇದರ ಬಗ್ಗೆ ಯಾವುದೇ ರೀತಿಯಂತದ ಕ್ರಮ ಕೈಗೊಳ್ತಾ ಇಲ್ಲ. ಹೇಳಿದಾಗ ಒಂದ್ಸಲ ಅದರ ಗೂಡನ್ನು ತಂದು ಇಡ್ತಾರೆ ಅವರು ಅಷ್ಟೇ, ನಂತರ ಏನಿಲ್ಲ. ಇದು ಪ್ರತಿ ವರ್ಷ ವರ್ಷ ಇದರದ ಸಂತತಿ ಜಾಸ್ತಿ ಆಗ್ತಾ ಉಂಟು, ಜನರಿಗೆ ಉಪದ್ರ ಆಗ್ತಾ ಉಂಟು. ಇವಾಗ ನೋಡಿ, ನಾವು ಮೈಸೂರಲ್ಲಿ ಎಂತ ಚಿಕ್ಕಮಗಳೂರಲ್ಲಿ ಚಿರತೆ ದಾಳಿ ಅಂತ ಕೇಳ್ತೇವೆ. ಇವಾಗ ನಮ್ಮ Belthangady ತಾಲೂಕಿನ ನಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕನ್ಯಾಡಿ ಗ್ರಾಮದಲ್ಲಿ ಇದು ಇನ್ಸಿಡೆಂಟ್ ನಡೆದಿದೆ. ನೋಡಿ, ಇದು ಅವರು ನಮ್ಮ ಮನೆಯಿಂದ ಸ್ವಲ್ಪ ಒಂದು 10 ಫೀಟ್ ದೂರಕ್ಕೆ ಅಲ್ಲಿ ಹೋಗುವ ಸಂದರ್ಭದಲ್ಲಿ ಇವರನ್ನು ನೋಡಿ ಅದು ಗದರಿಸ್ತಾ ಬರ್ತಾ ಉಂಟು, ಎಂತ ಹುಂಕಾರ ಮಾಡ್ತಾ ಉಂಟು ಕಚ್ಚಲಿಕ್ಕೆ. ಇವರು ನೋಡಿ ಹೆದರಿ ತೆಂಗಿನ ಮರಕ್ಕೆ ಹತ್ತಿದ್ದಾರೆ. ಹತ್ತುವ ಸಂದರ್ಭದಲ್ಲಿ ಅದು ಕೋಪದಲ್ಲಿ ಬಂದು ಇವರನ್ನ ಕಾಲನ್ನು ಹಿಡಿದು ಕೆಳಗೆ ಹಾಕಿದೆ. ಆ ಸಂದರ್ಭಕ್ಕೆ ಇವರು ಬೊಬ್ಬೆ ಹಾಕಿದ್ದಾರೆ. ಬೊಬ್ಬೆ ಹಾಕುವ ಸಂದರ್ಭದಲ್ಲಿ ಇಲ್ಲಿ ಮನೆಯವರು ಬಂದು ಬರುವಾಗ ಇವರು ಬಿಟ್ಟು ಹೋಗಿದೆ. ಒಂದು ವೇಳೆ ಯಾರು ಈಗ ನಿರ್ಜನ ಪ್ರದೇಶದಾದ್ರೆ ನನ್ನ ಅಪ್ಪನ ಇವಾಗ ಇರ್ತಿತ್ತ? ಇದು ಗಂಭೀರ ಸಮಸ್ಯೆ, ಇದು ಒಂದೆರಡು ಸಮಸ್ಯೆ ಅಲ್ಲ. ಈಗ ನೋಡಿ, ಇದು ಹುಲಿದ್ದು ಸಮಸ್ಯೆ ಉಂಟು, ಚಿರತೆದು ಸಮಸ್ಯೆ ಉಂಟು, ಆಯ್ತಾ, ಕಾಡು ಕೋಣದ ಸಮಸ್ಯೆ ಉಂಟು, ಮಂಗಗಳ ಸಮಸ್ಯೆ ಉಂಟು, ನವಿಲದ ಸಮಸ್ಯೆ ಉಂಟು, ಹೌದಲ್ಲ? ಇವಾಗ ಇಷ್ಟು ಈಗ ಸಮಸ್ಯೆ ಇದ್ರೂನು ಇಲಾಖೆ ಗೊತ್ತಿರ್ತದೆ, ಯಾಕೆ ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇಲ್ಲ? ಈಗ ಸಂಬಂಧಪಟ್ಟ ಈಶ್ವರ ಖಂಡ್ರೆ ಅವರು ಇವಕ್ಕೆ ಅಮೌಂಟ್ ಇಡ್ತಾರೆ, ಅಷ್ಟು ಇಷ್ಟು ಏನೋ ಅಭಿವೃದ್ಧಿಗೆ ಇಷ್ಟು ಇಡ್ತಾರೆ. ಇವಾಗ ನಮ್ಮ ಗ್ರಾಮದ ನಡ ಗ್ರಾಮ ಕನ್ಯಾಡಿ ವ್ಯಾಪ್ತಿಯಲ್ಲಿ ಇದರ ಬಗ್ಗೆ ಯಾವುದು ಕ್ರಮ ಕೈಗೊಳ್ತಾ ಇಲ್ಲ. ಇವಾಗ ಆಲ್ರೆಡಿ ಅದು SC ST colony, ಅದು ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ, ಭಾರಿ ಕಷ್ಟದಲ್ಲಿ ಜನರು ಓಡಾಡುವಂಥದ್ದು, ಗೊತ್ತಾಯ್ತಾ? ಕಾಡುಕೋಣ ಪ್ರತಿ ವರ್ಷ ನಮ್ಗೆ ಈಗ ಅಡಿಕೆ ತೋಟಕ್ಕೆ ನಾವೆಲ್ಲ ಪೈಪ್ಲೈನ್ ಮಾಡ್ತೇವೆ, ಪ್ರತಿ ವರ್ಷನೂ ಅದಕ್ಕೆ ಒಂದು 7-8-10 ಸಾವಿರ ನಮಗೆ ಖರ್ಚಾಗ್ತದೆ. ಅದಕ್ಕೆ ಅದರ ಗರಿಯನ್ನು ತಿನ್ನುವಂಥದ್ದು, ಅದರ ಹಿಂಗಾರ ಬರ್ತದಲ್ಲ ಅದನ್ನು ತಿನ್ನುವಂಥದ್ದು, ಎಷ್ಟೋ ಸಮಸ್ಯೆ ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ, ದೊಡ್ಡಪ್ಪನ ಮನೆಯಲ್ಲಿ, ಮತ್ತೆ ಅದರ ಕಾಸ್ಟ್ ಜನರಿಗೂ ಸಹ ಎಲ್ರಿಗೂ ಉಪದ್ರ, ನಮ್ಗೆ ಒಬ್ರಿಗಂತಲ್ಲ. ಈಗ ಶಾಶ್ವತ ಪರಿಹಾರ ಇದನ್ನು ಇಲಾಖೆ ಕೈಗೊಳ್ಳಲೇಬೇಕು. ಈಗ ಒಂದು ವೇಳೆ ಇದಕ್ಕೆ ಈ ಖರ್ಚು ವೆಚ್ಚಕ್ಕೆ ಯಾರು ಹೊಣೆ ಯಾರು? ಒಂದು ವೇಳೆ ಜೀವ ಹೋದ್ರೆ ಇದಕ್ಕೆ ಬೆಲೆ ಕಟ್ಟುವವರು ಯಾರು? ಈಗ ನಮ್ಮ ಅಪ್ಪ ಒಂದು ವೇಳೆ ಏನಾದರೂ ಅಕಸ್ಮಾತ್ ದೇವದಲ್ಲಿ ಇದ್ದಾರೆ, ಏನಾದರೂ ಸಮಸ್ಯೆ ಇದ್ರೆ ಈಗ ಜವಾಬ್ದಾರಿ ಯಾರು?
ಯಾರು ಅಂತ ನಾನು ಕೇಳುವಂಥದ್ದು. ಇದಕ್ಕೆ ಶಾಶ್ವತ ಪರಿಹಾರ ಕೈಗೊಳ್ಳಲೇಬೇಕು. ಇದು ಒಂದೆರಡು ದಿನದ ಸಮಸ್ಯೆ ಅಲ್ಲ, ಒಂದೆರಡು ದಿನದ ಸಮಸ್ಯೆ ಅಲ್ಲ ಇದು. ನನಗೆ 40 ಏಜಿ, ನಾನು 40 ವರ್ಷದಿಂದನೂ ಇದನ್ನು ನಾನು ನೋಡ್ತಾ ಬಂದಿದ್ದೇನೆ. ಪ್ರತಿ
ಸೊ ನೀವು ನೋಡಿದ ಪ್ರಕಾರ ಇಲಾಖೆಯವರಲ್ಲಿ ಬಂದು ಅಂತಹ ಅಂದ್ರೆ ಶಾಶ್ವತ ಪರಿಹಾರ ಕೊಡುವಂತ ಯಾವುದೇ ಪ್ರಯತ್ನ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ, ಅಥವಾ ಅದಕ್ಕೊಂದು ಬೋನ್ ಇಡುವಂತದ್ದು ಅಂದ್ರೆ ಕೆಲವೊಂದು ಶಾಸ್ತ್ರಕ್ಕೆ ತಕ್ಕನಾಗಿ ಮಾತ್ರ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ?
ಇಲ್ಲ, ಇವಾಗ ಅಲ್ಲಿ ಸಮಸ್ಯೆ ಆಗುವಂಥದ್ದು ಹೆಚ್ಚಿನವರು ತಿಳಿಸ್ತಾರೆ. ಒಂದು 7-8 ವರ್ಷದ ಹಿಂದೆ ಒಂದ್ಸಲ ಬೋನ್ ಇಟ್ಟಿದ್ದಾರೆ, ಅದಕ್ಕೆ ಬೀಳಲೇ ಇಲ್ಲ, ಬೀಳಲೇ ಇಲ್ಲ. ಮತ್ತೆ ಹೋಗಿದ್ದಾರೆ ಅವರು. ಒಂದ್ಸಲ ಮಾತ್ರ ಪ್ರಯತ್ನ ಮಾಡುವಂಥದ್ದು. ಇವಾಗ ನಮ್ಮ ಏರಿಯಾದಲ್ಲಿ ಒಂದಷ್ಟು ಮನೆಗೆ ಇದು ಉಪದ್ರ ಇದೆ. ಯಾರಿಗೆ ಹೇಳುವಂಥದ್ದು? ಒಮ್ಮೆಲೆ ಹೇಳ್ತಾರೆ, ಬರುವುದಿಲ್ಲ ಅವರು. ಇವಾಗ ಒಂದು ವೇಳೆ ಇವಾಗ ನಾವೇ, ಈಗ ಉದಾಹರಣೆಗೆ ನಾನೇ ಈಗ ಅದೇ ಚಿರತೆಯನ್ನು ಏನಾದರೂ ನಾನು ದಾರಿ ಹೋಗುವಾಗ ಗಾಡಿಗೆ ಅಡ್ಡ ಬಂದು ಈಗ ಏನಾದರೂ ಸತ್ತೋದ್ರೆ ಇವಾಗ ನನ್ನ ಮೇಲೆ FIR ಆಗುದಿಲ್ವಾ? ಇವಾಗ ಯಾರ ಮೇಲೆ FIR ಆಗ್ಬೇಕು? ಇವಾಗ ಯಾರ ಮೇಲೆ FIR ಆಗ್ಬೇಕು? ಈಗ ನಮ್ಮ ಕಡೆಯಿಂದ ಯಾವುದೇ ಕಾಡು ಕೋಣ, ಕಾಡು ಮೃಗಗಳಿಗೆ ಏನಾದರೂ ಸಮಸ್ಯೆ ಆದ್ರೆ ನಮ್ಮ ಮೇಲೆ FIR ಆಗ್ತದೆ. ಇವಾಗ ಯಾರ ಮೇಲೆ FIR ಆಗ್ಬೇಕು ಹೇಳಿ? ಯಾರ ಮೇಲೆ FIR ಆಗ್ಬೇಕು? ಇದು ಗಂಭೀರ ಸಮಸ್ಯೆ, ಗಂಭೀರ ಸಮಸ್ಯೆ ಇದು. ಇದನ್ನು ಸರಿಪಡಿಸಲೇಬೇಕು ಇದನ್ನು.
ಇದೀಗ ನಡ ಗ್ರಾಮ ಪಂಚಾಯತ್ ಸದಸ್ಯರೊಬ್ರು ಇದ್ದಾರೆ. ಸರ್ ನಮಸ್ತೆ. ಅವರ ಮಗ ಹೇಳೋ ಪ್ರಕಾರ ಇದು ನಿನ್ನೆ ಮೊನ್ನೆಯ ಸಮಸ್ಯೆ ಅಲ್ಲ, ಕಳೆದ 40 ವರ್ಷದಿಂದ ಕೂಡ ನೋಡ್ತಾ ಇದೀವಿ ಇದೇ ತರ ಸುಮಾರು ಕಡೆ ಚಿರತೆ ಬಂದಿದೆ, ನಾಯಿಗಳನ್ನ ಹಿಡ್ಕೊಂಡು ಹೋಗಿದೆ ಅನ್ನುವಂಥದ್ದು. ಸೊ ನಿಮ್ಮ ಗಮನಕ್ಕೆ ಇದು ಬಂದಿದ್ಯಾ? ಈಗ ಅರಣ್ಯ ಇಲಾಖೆಯ ಕೆಲವು ನಾವು ಮಾತಾಡಿಸಿದಾಗ ನಮ್ಗೆ ಗಮನಕ್ಕೆ ಇದು ಬಂದಿಲ್ಲ, ಯಾರಿಗೂ ದೂರು ಕೊಟ್ಟಿಲ್ಲ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಒಬ್ಬ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಗಮನಕ್ಕೆ ಈ ತರ ಈ ಒಂದು ಬಂದಿತ್ತಾ ಇದು?
ನಮ್ಮ ಕನ್ಯಾಡಿ ಗ್ರಾಮ ಮೇಡಮು ಅತ್ಯಂತ ಕಾಡಿನ ಪ್ರದೇಶ. ಅಲ್ಲಿಯ ಸಮಸ್ಯೆ ಈಗಿನದಲ್ಲ, ಈ ದಾಳಿಯನ್ನು ಮಾಡುವಂಥ ಈಗಿನ ಸಮಸ್ಯೆ ಎಲ್ಲ ಸುಮಾರು ಒಂದು ಅವರು ಹೇಳಿದಾಗ 40 ವರ್ಷದಿಂದ ಇರ್ಬೋದು. ಆದರೆ ನಾನು ಗ್ರಾಮ ಪಂಚಾಯತ್ ಸದಸ್ಯನ ಒಂದು 15 ವರ್ಷದಿಂದ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೆ. ಆ ಕಾಲದಿಂದಲೂ ಗ್ರಾಮ ಸಭೆಗೆ ಅಥವಾ ಪಂಚಾಯತಿಗೆ ಬಂದು ಜನರು ಅವರ ಇದನ್ನು ಹೇಳ್ತಿದ್ದಾರೆ ಸಮಸ್ಯೆಯನ್ನು. ಗ್ರಾಮ ಪಂಚಾಯತಿಯನ್ನು ನಾವು ಅರಣ್ಯ ಇಲಾಖೆಗೆ ತಿಳಿಸಿದಾಗ ಅವರು ಕೆಲವು ಸಮಯದಲ್ಲಿ ಬೋನನ್ನು ತಂದಿಡ್ತಾರೆ. ಬೋನನ್ನು ತಂದಿಡುವಂಥ ಸಂದರ್ಭದಲ್ಲಿ ಆ ಏನು ಬರುವುದಿಲ್ಲ, ಅಲ್ಲಿ ಸಿಗುದಿಲ್ಲ. ಅವರು ಒಂದು ವಾರ ಅಥವಾ ಒಂದು ತಿಂಗಳಲ್ಲಿ ಇಟ್ಟು ಹೋಗ್ತಾರೆ. ಆ ನಂತರ ಪುನಃ ಅದು ರಿಪೀಟ್ ಆಗ್ತಾ ಉಂಟು. ಕೋಳಿ ನಾಯಿಯನ್ನು ಕೊಂಡೋಗುವ ಸಮಸ್ಯೆ ಈಗಲ್ಲ, ಒಂದು 10 ವರ್ಷದಿಂದ ಜಾಸ್ತಿ ಆಗ್ತಾ ಉಂಟು. ನಾವು ಅರಣ್ಯ ಇಲಾಖೆ ತಿಳಿಸ್ತೇವೆ, ಅವರು ಬರ್ತಾರೆ, ಅವರ ಕೆಲಸವನ್ನು ಮಾಡಿ ಹೋಗ್ತಾರೆ. ಆದರೆ ಅದೊಂದು ತಾತ್ಕಾಲಿಕವಾಗಿರುವುದು ಅಷ್ಟೇ. ಅದಕ್ಕೆ ಒಂದು ಪೂರ್ಣಕಾಲಿಕವಾದ ಒಂದು ಕೆಲಸ ಆಗ್ಬೇಕು ಅವರಿಂದ. ಏನಾದರೂ ಇತ್ತೀಚೆಗೆ ಒಂದು ನಾಯಿ ಕೋಳಿಯನ್ನು ತಿಂತುಂಟು, ಹೀಗೆ ಇನ್ನು ಇವತ್ತು ಮನುಷ್ಯರ ಮೇಲೆ ದಾಳಿ ಆಗ್ತಾ ಉಂಟು. ಅದನ್ನು ನಿಲ್ಲಿಸುವಂಥ ಕೆಲಸ ಅರಣ್ಯ ಇಲಾಖೆಯವರು ಮಾಡಬೇಕಂತ ನಮ್ಮ ಬೇಡಿಕೆ. ಹಾಗೆಯೇ ನಾವು ಗ್ರಾಮ ಪಂಚಾಯತ್ಗೆ ಏನು ಸಮಸ್ಯೆ ಬಂದರೆ ಖಂಡಿತವಾಗಿ ನಾವು ಅರಣ್ಯ ಅವರಿಗೆ ಸಂಪೂರ್ಣ ಒಂದು ಸಹಕಾರವನ್ನು ನಾವು ಪಂಚಾಯತ್ನಿಂದ ನೀಡ್ತೇವೆ. ಅವರು ಕೂಡ ಮನುಷ್ಯರ ಮೇಲೆ ಆಗುವಂಥ ದಾಳಿಯನ್ನು ತಡೆಗಟ್ಟಲಿಕ್ಕೆ ಏನು ಪ್ರಾಣಿಗಳ ಏನೋ ಇದು ತೊಂದರೆ ಉಂಟು, ಅದನ್ನು ನಿವಾರಿಸಲಿಕ್ಕೆ ಅವರು ಕೂಡ ಸಹಕಾರ ನೀಡಿದರೆ ನಮ್ಮ ನಡ ಕನ್ಯಾಡಿಯ ಜನರಿಗೊಂದು ನೆಮ್ಮದಿಯ ನಿಟ್ಟುಸಿರು ಬಿಡ್ಬೋದು ಅಂತ ನಮ್ಮ ಒಂದು ಅನಿಸಿಕೆ.
ನಡ ಗ್ರಾಮದಲ್ಲಿ ಈ ಚಿರತೆ ದಾಳಿ ಆಗಿರ್ಬೋದು, ಕಾಡು ಪ್ರಾಣಿಗಳ ದಾಳಿ ನಿನ್ನೆ ಮೊನ್ನೆಯ ಸಮಸ್ಯೆ ಅಲ್ಲ. ಅವ್ರು ಹೇಳೋ ಪ್ರಕಾರ ಹಲವಾರು ವರ್ಷಗಳಿಂದ ಈ ಕಾಡು ಪ್ರಾಣಿಗಳ ದಾಳಿ ಅಲ್ಲಿ ಆಗ್ತಾನೆ ಇದೆ. ಇದರ ಬಗ್ಗೆ ದೂರು ಕೂಡ ಕೊಡ್ತಾ ಇದ್ವಿ, ಆದ್ರೆ ಅದಕ್ಕೆ ಶಾಶ್ವತ ಪರಿಹಾರ ಸಿಗ್ತಾ ಇಲ್ವಂತ ಮಾತನ್ನು ಕೂಡ ಪ್ರತಿಯೊಬ್ಬರು ಹೇಳ್ತಾ ಇರುವಂತದ್ದು. ಹಾಗಾಗಿ ಇಲಾಖೆಯ ಕಡೆಯಿಂದ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಬೇಕು ಅನ್ನೋದು ಎಲ್ಲರ ಕೂಡ ಕೋರಿಕೆ ಆಗಿರುವಂತದ್ದು. ನಿಶಾನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.